मैं निकला वो गड्डी लेके रस्ते पे, वो तो सड़क में एक मोड़ आया, मैं उससे दिल छोड़ आया। एक मोड़ आया, मैं उससे दिल छोड़ आया। रब जाने कब गुजरा अमृतसर, कब जाने लाहौर आया, मैं उससे दिल छोड़ आया। एक मोड़ आया, मैं उससे दिल छोड़ आया. ಏ ಹುಡುಗಿ.
ಓರಿ.
ಏನಿದು?
ಅದ.
What is this nonsense?
ಅವು ಕಾಯಿಪಲ್ಲೆ ರೀ.
ಅವ ಕಾಯಿಪಲ್ಯ ನಮ್ಗೆ ಗೊತ್ತೈತಿ.
ಅಯ್ಯಯ್ಯೋ, ನಿನಗೆ ಎಟ್ ಲವ್ ಬಂದೈತು ಅಯ್ಯಪ್ಪ ಇವನ್ ಮ್ಯಾಲ ಒಮ್ಮನಿಗೆ. ಹೆಣ್ಮಕ್ಳಿಗ್ರ ಕೊಟ್ಟವ ಅಲ್ಲ.
ಈ ಇನ್ಫಾರ್ಮು.
ಕಿಸ್ ಡೇ ಐತಲ್ಲ ನಿನಗ, ನಿಮ್ಗ ಕಿಸ್ ಕೊಡಕ್ ಬರಕತ್ತ ನಾವು. ಫ್ಯಾನ್ಸ ಬೇ ಸತ್ತೇ ಬಿಡಿ ಜೀವ.
ನಿಮ್ಮದು ನೀವು ಕೊಚ್ಚಬಾರದು, ನಿಮ್ಮದು ಈ ಮಂದಿ ಕೊಚ್ಚಬೇಕು.
ಚಲೋ ಕೊಚ್ಚುತ್ತಾರಪ್ಪ ಮಂದಿ.
ಹಲೋ ಮೇಡಮ್.
ಹಾ.
ನೀವೇನು ಸಂತಿ ಎಲ್ಲಿ ಬೇಕಲ್ಲಿ ಇಟ್ಟು ಮಾರಾಕತ್ತಿರಲ್ಲ ನ್ಯಾಸ್ಲೇದಾಗ? ಏ ಸರಿ ನಡಿ.
ಅಲ್ಲ ಅಲ್ಲಪ್ಪ.
ಹೌದು, ಈಗ ಯಾವ ಬದ್ಮಾಸ್ ನನ್ನ ಮಗ ಓಡಿ ಹೋದಲ್ಲಿ ಇವ?
ಏನ್ ಮಾಡ್ಲೆ? ಯವ್ವಾ.
ಕಾಡ್ನಾಗೇನ್ ತಪ್ಪಿಸ್ಕೊಂಬಂದತ್ತ ಏನಿದು?
ಯವ್ವಾ, ಯವ್ವಾ.
ಇಲ್ಲೇ ಇಲ್ಲೇ ಡೆಲಿವರಿ ಆಗತ್ತಾ? ಇಲ್ಲೇ ಡೆಲಿವರಿ ಆಗತ್ತಾ? ಬರ್ಲಿ ಬರ್ಲಿ ಬರ್ಲಿ.
ಏ ಯಪ್ಪ.
I am there, I am there. ಬರ್ಲಿ.
ಹೇ.
ಎರೆದು ತೆಗೆದು ಬಿಡು.
ಏನ್ ತೆಗಿತು ಅಯ್ಯಪ್ಪ, ನೀ ಒಳಗ್ ಗಂಟು ಬಿದ್ದಿ.
ಮತ್ತೆ ಇವು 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 ಅಲ್ಲ, ನಿನಕಿಂತ ನಂದ ದೊಡ್ಡದೈತಿ. ನಾನ ಯವ್ವ ಯವ್ವ ಅನ್ನುವಲ್ಲೇ, ನನಕಿಂತ ಸಣ್ಣದೈತಿ ನಿಂದು. ಹವಾ ಹವಾ ಅಂತೆ ಭಾಳ ಮಾಡಿ ಅದು.
ನಿನಗೊಂದು ನಾಲ್ಕು ಅದಾವಯಪ್ಪ.
ಅಷ್ಟು ನಾಲ್ಕು ಅಷ್ಟು ಕೊಡ್ತಾವಲ್ಲ. I am police, ನನಗೆ ಗೊತ್ತಾಗುದಿಲ್ಲ.
ಏನ? ಏನಿವ?
ಅವಿ ಭಾಳ ಮಾಡಿ ಅರ್ಧ ಆಯ್ತದ ಈಗ, ಇನ್ನರ್ಧ ಬೆಳ್ಯಾಕತ್ತತಿ.
ಈ ಹೊರಗೆ ಹೆಂಗ ಅರ್ಧ ಬರ್ತೈತಿಯಪ್ಪ ಅದು?
ಅದ ಸಸ್ಪೆನ್ಸ್, ಅದಕ್ಕೆ ಸ್ಕ್ಯಾನಿಂಗ್ ಮಾಡ್ತೀವಿ ನಾವು.
ಏಯ್, ನೀವೇನ್ರಿ ನಾ ಯಾಕೆ ಹೊಟ್ಲಾಗ್ಲಿ?
ಮತ್ತು ಹವಾ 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 ಹವಾ.
ಹಂಗಲ್ರಿ, ನನಗೆ ಬಹಳ ದುಃಖ ಆದಾಗ ಹಂಗ ಅಳ್ತೀನಿ ನಾನು.
ಓಹೋ, ನಿನಗೆ ಭಾಳ ದುಃಖ ಆದಾಗ ಹಂಗಳತಿ.
ಅವ ಅದಾನಲ್ರಿ.
ಏನ್ ಮಾಡ್ದ ಬದ್ಮಾಸ್ತನ ಮಗ, ಲೋಪರ್ ಮಗ, ತಟ್ಟ ಹೊರಗೆ ಹಸವ.
ನನ್ಗ ನನ್ನ ಮ್ಯಾಲ ಏರಿ ಬಲಾತ್ಕಾರ ಮಾಡಕ್ ಬಂದಿದ್ದಾರೆ.
ನಿನ್ನ ಮ್ಯಾಲೆ ಏರ್ ಹೋಗಿದ್ದ?
ಮ್ಯಾಗ ಏರಿ ಬಂದನ್ರಿ.
ಎಂತ ಹುಚ್ಚದನವ! ಇಷ್ಟ ಸರಿಪದಿ ನೀನು. ಹಿಂಗೆ ಹೋಗ್ಬಿಟ್ರೆ ಬಂದ್ಬಿಡು. ಏರಿ ಬಂದ 12 ಹಲ್ಲಿನ ನಿಚ್ಚಣಿಕಿನ ಇರ್ಬೇಕು ಅವನ ಕಡೆ.
ಅವಿ ಎಲ್ಲ ಸೇರ್ರು 3 ಫೂಟಲ್ಲಿ ನೀನು, ನಿನ್ನ ಮೇಲೆ ಹೆಂಗೆ ಏರಿ ಬಂದವ?
ಏ ಯಪ್ಪ. ಏಯ್, ಏರಿ ಅಂದ್ರೆ ಹಂಗಲ್ಲ, ಅದು ವಿಲನ್ಗಳು ಬರ್ತಾರಲ್ಲಪ್ಪ ಹೀರೋನಿಗೆ. ಏಯ್,
ಬಿ
ಒಂದೇ ಒಂದ್ ಸರ, ಒಂದೇ ಒಂದು ಸರ ಈ ದೇಹವನ್ನು ನನಗರ್ಪಿಸ್ಬಿಡು, ಇಲ್ಲ ಅಂದ್ರ ಬಲಾತ್ಕಾರ.
ಯಾರು? ಹಾ ಅವಿ, ಇವತ್ತು ನೀ ಹೇಳ್ಬೇಕಾರೆ ಬಲಗಡೆ ಎದ್ದಿ.
ಹಾ?
ಇವತ್ತು ಇನ್ಫಾರ್ಮ್ದಾಗ ಅದೇನಂತ ನೀನು ಬಿಟ್ಟಿನಿ.
ಯಾಕ್ರಿ?
ಇವತ್ತು ದೇಹ ನೋಡಿ ಬಿಡ್ತಿದ್ದೆ.
ಇಲ್ಲ ಅಂದ್ರ? ಏ ಯಪ್ಪ, ಏ ಅಲ್ರಿ ನಿಮ್ದ.
ನನ್ನ ದೇಹ ನಾ ದಿವಸ ಬೆಳಕ ಮಕ್ಕಳು ನೋಡ್ದ ನೋಡ್ದ.
ಏಯ್, ಯಾರ ಮಾತಾಡ್ತಾ ಇದ್ದೆ? ಏ ಪೊಲೀಸ್ ಇದು.
ಹಿಂಗಾಗಿ ಕರಡಿ ಮುಂದೆ ಇಟ್ಬಿಟ್ಟು ನಾ ಜಾಕ ಮಾಡ್ಬೇಕಾರೆ ಕಾಣಲಿ ಅಂತಂದು.
ಅವ ಬಲಾತ್ಕಾರ ಮಾಡಕ್ ಬಂದಿದ್ದಾನೆ.
ಹ್ಞೂ, ಲಬತ್ಕರ್ ಯಪ್ಪಾ, ಅದು ನನ್ನ ಏರಿಯಾದಾಗ ಎಲ್ಲದವ. ಏ ಏ ಓಡ.
ನಿಮ್ಮ ನೋಡೇ ಓಡ್ ಹೋದವ.
ಅಯ್ಯಯ್ಯೋ, ಸ್ವಲ್ಪ ಹೊತ್ತು ಹಿಡ್ಕೊಂಡು ನಿಂತು ನವರಸಗಳಿಂದ ಜಗ್ಗಿಡಿಬೇಕಾಗಿತ್ತವ.
ಎದರಿಂದ?
ನವರಸಗಳಿಂದ
ಅವ ಅಂದ್ರೆ ಏನಪ್ಪ?
ಅವನ ಆಕರ್ಷಣೆ ಮಾಡ್ಬೇಕು ಅವಂಗ. ನಮ್ಮ ನಂಬರ್ ಐತಿ ನಿಮ್ಮ ಕಡೆ, 100 ಹೊಡೆದ್ಬಿಟ್ರೆ ನಾವು ಬಂದ್ಬಿಡ್ತೀವಿ ಪಟ್ನ.
ಇವ ಏನ್ ನನ್ನ ಸ್ವಾದರ ಮಾವ, ಇವ್ ನಂಬರ್ ಇಟ್ಕೋತ ನಾನು.
ಏನು ಸ್ವಾದರ ಮಾವನ್ ಫೋನ್ ನಂಬರ್ ಬೇಕಾ?
ಏನಿಲ್ರಿ ಅಪ್ಪ, ಅಲ್ಲ ನಾ ಹೋಗ್ಬರ್ತೀನಿ.
ಏಯ್ ಹೊಂಟಿ, ನಿನ್ನ ಎಲ್ಲೋ ನೋಡಿನಲ್ಲ ನಾನು.
ಹಾ, ನಾನು ಎಲ್ಲಿ ನೋಡ್ತೀರಿ? ಅದೇನೋ ಓಣಿ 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 ಅಡ್ಡಾಡಿ ಕಾಯಿಪಲ್ಲೆ ಮಾರ್ತೀನ್ರ, ಅಲ್ಲೇ ಎಲ್ರು ನೋಡ್ರಿ.
Yes, I got it.
ಏನ್ ಕೊಟ್ ಎಲ್ರಿ?
ನೀನು ಎಲ್ಲಿ ನೋಡಿದೀನಿ ಗೊತ್ತಾ? ನಮ್ಮ ಓಣಿಯಲ್ಲಿ ನೋಡಿದ್ದೀನಿ ನಿನ್ನ.
ಹಾ,
ಮೊನ್ನೆ ನೀನು ಟಮಾಟೆ ಮಾರ್ಲಿಕ್ಕಂತ ನಮ್ಮ ಊರಿಗೆ ಬಂದಿದ್ದಿಲ್ಲ?
ಯವ್ವ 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 ಯವ್ವ, ನಾನರಿ ನಾನು.
ಬಾ, ಹಂಗ ಬರ್ಬೇಡ, ಲಾಸ್ ತಂದು ಮುತ್ಕೊಟ್ಟು ಹೋಗ್ಬಿಡ ಕಡೆ. ಏನು ಮಿಕ್ಕಿದ ಹಣ್ಣೈತದು? ಅಲ್ಲ, ಪೊಲೀಸ್ ಇನ್ಫಾರ್ಮ್ದಾಗ ಅದೀನಿ, ಹಂಗ ಬಂದು ಇಲ್ಲಿ ಇಲ್ಲಿ ಬರ್ತೇನೆ ನೀನು. ಏ ನೀನು ಹೋತ್, ನಿನಗೂ ರೋಸ್ ಡೇ ಬಂದತ? ಎಷ್ಟು ಮಂದಿ ಕೊಟ್ಟಾರ?
ನಿಮ್ಮಂತವ್ರಿಗೆ ಕೊಡ್ತಾರ ಅಂತ ನಾನು ಕೊಡಂಗಿಲ್ಲೇನಪ್ಪ.
ಅಯ್ಯೋ, ಮೂರು ಕೊಟ್ಟವನೇ.
ಏನದ ಹಂಗಾರ ಹೇಳಪ್ಪ, ಮೂರು ಅಲ್ಲದ ಮೂರು ಕೊಟ್ಟ ನಟ.
ಹೂವ ಅದ ಮೂರು ಕೊಟ್ಟವನೇ.
ಹಾ ಹಾ,
ಹುಷಾರವಿ, ಮುಳ್ಳಿರ್ತಾವು, ಇಟ್ಕೋಬೇಕಾರೆ ಹುಷಾರಿ.
ರೂಢಿ ಇತ್ತವ್ರ ನನಗೆ.
ಅವ್ವ ಮುಳ್ಳು ಅವಿ, ನೀ ನನಗೆ ಭಾಳ ಹಿಡಿಸ್ತಿ, ನೀನು ಹಂಗ ಬಿಡುದಿಲ್ಲ ನಾನು.
ಅಲ್ಲ. ಮತ್ತೇನ್ ಮಾಡ್ತೀಯಪ್ಪ?
ನನ್ನ ಜೋಡಿ ಒಂದು ಗಾನ ಗಾನಲ್ಲ.
ಚಲೋ ಆಯ್ತು ಬಿಡು. ಅದೇನ ಅಂತಾರಲ್ಲ, ಹುಲಿ ಬಾಯ ಅಂತ ತಪ್ಪಿಸ್ಕೊಂಡ ನಾಯಿ ಬಾಯ ಸಿಕ್ಕಂಗಾಯ್ತಾನ ಹಣೆ ಬರ.
ಓಯ್, ಏನು ಗಪ್ಚುಪ್ ಒಬ್ಬಕ್ಕೆ ಮಾತಾಡ್ತೀಯಲ್ಲ? I am not A ನಾಯಿ, ಸಿಂಹ, ಅಗ್ನಿ ಅಗ್ನಿ.
ಹಾ,
ಹಾ,
ಎಲ್ಲೈತೆಪ್ಪ ನಿನ್ನ ಅಗ್ನಿ?
ಮಕ್ಕೊಂಡೈತಿ.
ಹೊರ ಬಿಟ್ಟಾರ ನೋಡ ಅಗ್ನಿನ.
ಯಾವ ಬೇಕಾವ ಬಿಡುದಿಲ್ಲ ನಾವು.
ಹಾ,
ರಾತ್ರಿ 12:30 ರಾತ್ರಿ 12:30 ಸುಮಾರು ಪಿಂಜರ ಓಪನ್ ಮಾಡಿಬಿಡ್ತೀವ್ಯಾ. ಸುಮ್ಮನೆ ಹೋಗಿದ್ದ ಎರಡು ಎರಡು ಬ್ಯಾಟಿ ಆಡಿ ಬಂದು ಕಪ್ಲ ಮಕ್ಕೊಂಡ್ಬಿಡ್ತತಿ. ಅವ್ವ, ಈಕಿ ಪುಗುಸೆಟ್ಟಿ ಅಗ್ನಿ ನೋಡ್ಬೇಕನ್ನೋ ಈಕಿ. ಹಾ ಹಾ, ಎಷ್ಟೋ ಮಂದಿ ಪಾಳೆ ಹಚ್ಚಿರ್ತಾರವಿ.
ಅದಕ್ಕೂ ರೊಕ್ಕ ಕೊಡ್ಬೇಕೇನಪ್ಪ? ಅಯ್ಯ,
ಅಗ್ನಿ ಯಾವಾಗ ಬರುತ್ತೋ, ಅಗ್ನಿ ಯಾವಾಗ ಬರುತ್ತೋ ಅಂತ.
ನಮ್ಮ ಓಣ್ಯಾಗ ರಗಡ್ ಅಗ್ನಿಗಳದಾವ ಯಪ್ಪ. ರಾತ್ರಿ ಹೊಕ್ಕೊಂಡು ಮನಿ ಮನಿನ ಬೀಳಿಸ್ತಾವ.
ಸಾರಿ ಮೇಡಮ್, ಮನಿ ಬೀಳ್ತಾವನು?
ಹಾ.
ಹಂಗಂದ್ರದು ಅಗ್ನಿ ಅಲ್ಲ.
ಮತ್ತ?
ನೀರದು.
ನೀರ.
ಕೊಚ್ಕೊಂಡು ಹೋಗ್ಬಿಡುತ್ತದು. ನಮ್ದು ಸುಟ್ಟು ಕರಕಲಾಗಿಬಿಡುತ್ತೆ. ಹಾ.
ಅಯ್ಯೋ, ಎಲ್ಲಿದ ಗಂಟು ಬಿತ್ತ ಅಯ್ಯವ್ವ ಇದು ನನಗ. ಈ ಯಪ್ಪ, ಏನ್ ಹೇಳ್ರಿ ಈಗ?
ನಾ ಏನು ಹೇಳಂಗಿಲ್ಲ ನಿಮಗ. ನೀವು ಒಳಗೆ ಹೇಳೋದೊಂದು ಹೊರಗೊಂದು ಹೇಳೋದು ಮಾಡ್ತಿರಲ್ಲ, ನಿಮ್ಮ ನೋಡಿ ಲಕ್ಷ ಮುತ್ತು ಕೊಡ್ಬೇಕು ಅನ್ಸ ನನಗೆ. ನಿಮ್ಮ ಮೇಲೆ ಒಟ್ಟ ಸೆಟ್ಟಿಲ್ಲ. ಮಾಲಕ ಸಿಗಬೇಕು, ನಾಟಕ ಬಿಡುದು ಕಾಯಕತ್ತೀನಿ ನಾ ಇಲ್ಲಿ.
ಹಂಗ ಯಾಕೆ ಮಾಡಿದಿರಪ್ಪ?
ಅವಿ,
ಸಣ್ಣವ್ರು ಅದಿರಿ, ನಿಮ್ದ್ರಾಗ ಹಾಕೋರಿ, ಹಂಗ ಮಾಡ್ಬೇಡ.
ಇದ ಎಲ್ಲಿ ಹಾಕ್ಲಂತ ವಿಚಾರ ಮಾಡಾಕತ್ತೀನಿ. ಅದ್ರ ನಿನ್ನೂ ಹಾಕೊಂಡಂದ್ರ ಎಷ್ಟು ಬರುತ್ತೆ? ಏನು 4XL pant ಹೊಲಸ್ಲ ನಿಮ್ಮ ಸಂಬಂಧ?
ಹಂಗ ಯಾಕೆ ಮಾಡ್ತೀರಿ?
ಎಷ್ಟು ಮಂದಿನ ಹಾಕೊಳ್ಳೋದು ನಾವು ಒಳಗೆ?
ಇರ್ಲಿ, ಹಾಕೋರಿ.
ಹ್ಞೂ ಆಯ್ತು, ನಿನ್ನ ನಿನ್ನ ಒಬ್ಬಕಿನ ಹಾಕೊಂತೀನಿ ನೋಡಿ ನಾನು. ಅವಿ, ನನಗೆ ಭಾಳ ತ್ರಾಸಾಗೈತಿ.
ಅದಕ್ಕ?
ಡ್ಯೂಟಿ ಮುಗಿಸಿ ಮನೆಗೆ ಹೊಂಟಿದ್ದೆ.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಹ್ಞೂ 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 ಹ್ಞೂ.
ಏನ್ 20 ರೂಪಾಯ್ಕ?
ಹ್ಞೂ, ಇವತ್ತ ಬೋಣಿಗೆ ಅಷ್ಟಾಗೈತೆ ನಂದು. ಎಲ್ಲ ಲಾರಿ ಹಿಡಿದ್ನಿ, ಒಬ್ರು ಎಲ್ಲ ಡಾಕ್ಯುಮೆಂಟ್ ಸುದ್ದ ಇಟ್ಬಿಟ್ರ ಅವರು. ಆದರೂ ಒಬ್ಬನ ಹೆಡ್ಲೈಟ್ ಈ ಕಡೆ ಈ ಕಡೆ ಯಾಕೆ ಹಚ್ಚು ಅಂತ ಕೇಳಿ ತೊಗೊಂಬಂದಿನಿ.
ಇವನು ಅವ್ನು ಎಟ್ಟರ ತಿಂತಾರ ನೋಡಿ ಇವ್ ನನ್ನ ಮಕ್ಕಳು.
ಅದು ವಾರ್ಮ್ ಲೈಟ್ ಬಂದು ಹಾಕೊಂಡು ಅಡ್ಡಾಡಂಗಿಲ್ಲ ಈಗ. ಕೂಲೆಂಟ್ ಹಾಕೊಂಡು ಅಡ್ಡಾಡಕತ್ತಾರ, ಎಲ್ಲೂ ಕಾಣಂಗಿಲ್ಲ ಕಣ್ಣು. ತಡಿ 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 ತಡಿ, ನಂದೊಂದು ರಿಕ್ವೆಸ್ಟ್, ತಡಿ ಅಂದ್ಕೊಂಡು ತಡೆದು ಬಿಡ್ಬೇಕು. ಹೇ ಕಿವಿಯಾರ ಕೇಳ್ತಾ ಇಲ್ಲಿಕ್ಕಿಗೆ, ನೀ ಏನ ಮಾತಾಡಿದ್ರು ಮೂರನೇ ಮಯಕನ್ಯಾಗ ನಿಂತ ಮಾತಾಡ್ಬೇಕು.
ಯಾಕ?
ನಾವು ನೋಡಾಕ ಹಿಂಗದೀನಿ ನಾನು, ಬರೇ ಗುಳಿಗೆ ಮೇಲೆ ಜೀವನ ನೋಡೋದು ನಂದು. ಎಲ್ಲರ ಮುಟ್ಟಿದಿ ಹಾರ್ಟ್ ಡಬ್ ಬಂದತ್ ನಂದು. ನಾನಾಗೆ ಮುಟ್ಟು ಅನ್ನೋತನ.
ಅಯ್ಯಯ್ಯ, ಇದ್ರದ್ದು ಭಾಳ ಈಕೈತಿ ಬಿಡಪ್ಪ ಹಂಗಾರ.
ಏನು
ಹಾಟ್.
ಈ ಕೈತಿ, ಆಮೇಲೆ ಒಂದು ಸ್ವಲ್ಪ ಆದ ಕೂಡಲೇ ಸುಧಾರಿಸ್ಕೊಂಡೆ ಅಂದ್ರೆ ಕರೆಕ್ಟ್ ಆಕತಿ.
ಅಲ್ಲ, ನಿಮ್ ಜೊತೆ ಡ್ಯಾನ್ಸ್ ಮಾಡ್ತೀನಿ.
ನೀ ನನ್ನ ಜೊತೆನೇ ಡ್ಯಾನ್ಸ್ ಮಾಡ್ಬೇಕು, ಆದ್ರೆ ನೀ ಆ ಕಡೆ ಮಾಡ್ಬೇಕು, ನಾ ಈ ಕಡೆ ಮಾಡ್ಬೇಕು. ನೀ ನನ್ನ ಮುಟ್ಟಬಾರ್ದು, ನಾನು ನಿನ್ನ ಮುಟ್ಟಬಾರ್ದು.
ಈ ಸುಖಕ್ಕೆ ಯಾಕೆ ಕುಣಿಬೇಕು ಅಯ್ಯಪ್ಪ ನಿನ್ ಜೊತೆ ನಾನು?
ನೀ ಹೆಣ್ಣರ ಹೌದಲ್ಲ?
ಯಾಕ, ಎಲ್ರ ಪರ ಕಾಣತ್ತೇನು?
ಹಂಗಲ್ಲ, ತೋ ತೋ ತೋ. ಶಿವ ಶಿವ ಪರಮಾತ್ಮ, ಹಂಗೆಲ್ಲ ಮಾಡಬಾರ್ದು, ಹಂಗೆಲ್ಲ ಮಾಡಬಾರ್ದು.
ಯಾಕೋ?
ಪರಪುರುಷರ ಮುಂದೆ ಹಂಗೆಲ್ಲ ಎತ್ತಿ ಅಡ್ಡಾಡಬಾರ್ದವಿ. ನಾ ಯಾಕೆ ಹೇಳ್ತಾ ಇದ್ದೀನಿ ನೀ ಹೆಣ್ಣು ಅಂತ ಯಾಕಂತ ಕೇಳು.
ಯಾಕ?
ನೀನು ಹೆಣ್ಣಾಗಿದ್ರೆ ಬರೇ ಒಂದು ನೋಟ ನೋಡಿಬಿಟ್ರೆ ನಾನಾ ಗಣಮನ ಅನ್ಸತ್ ಬಕ್ ಬರ್ಲಿ ಬಿದ್ದಿರ್ಬೇಕು ಅವನು.
ಅದು ಹೆಂಗಿರತ್ರಿ ನೋಟ?
ನೀ ಅಷ್ಟು ಅದು ಹಾಂ, ಈಗ ಚಸ್ಮಾ ತೆಗೆದು ನನ್ನ ಕಣ್ಣ ಕಾಣೋದಿಲ್ಲ,
ಚಸ್ಮಾ ತೆಗದ್ರ?
ಕಣ್ಣು ಕಾಣೋದಿಲ್ಲ ನಂದು.
ಅಯ್ಯೋ ಶಿವನೇ, ಸುದ್ದದು.
ಯಾಕಂದ್ರೆ ಗುಂಡು ಹರಿಸ್ಯಾರಲ್ಲ, ಎರಡು ಮೂರು ಮಗ್ಲ ಹೋಗ್ಯಾವ, ರೆಟಿನ ಕೊಡತ್ ಬದತ್ತ ನನಗೆ.
ಹಾ ಹಾ ಹಾ.
ಅದರ ಸಲುವಾಗಿ ಹ್ಞೂ, ಹಿಂಗಾಗೈತೆ ನನ್ನ ಜೀಪ್ ಟಕೊಕ್ ಡಮ್ ಡಮ್.
ಅಲ್ಲ, ಮತ್ತೆ ಡ್ಯಾನ್ಸ್ ಮಾಡ್ತೀನಿ, ಒಂದ್ 5,000 ಇದ್ರ ಕೊಡ್ರಲ್ಲ.
ಹಾ. 5,000 ಯಾಕ? ನಿನ್ನ ಸಲ ಯಪ್ಪ, 5,000?
ಬಾಳ ತ್ರಾಸ ಐತ್ರಿ ಮನ್ಯಾಗ, ಬಾಳ ತ್ರಾಸ ಆಗೈತಿ.
ಹ್ಞೂ, ಮನ್ಯಾಗ ತ್ರಾಸ ಆದ್ರೆ ಮನ್ಯಾನವ್ರು ಕೇಳ್ಬೇಕಲ್ಲ, ನೀ ನನ್ನ ಯಾಕೆ ಕೇಳಕತ್ತಿ?
ನೀವ ಏನ ಆಪತ್ ಬಾಂಧವ್ರ ಅಂತ ನಿಮ್ಗೆ ಕೇಳಾಕ.
ಏ,
ಜೀವಕ ತ್ರಾಸಕ್ಕತಿ, ತ್ರಾಸಕ್ಕತಿ, ಜೀವಕ ತ್ರಾಸಕ್ಕತಿ.
ಯಾಕಾಕೈತಿ ತ್ರಾಸು, ಯಾಕಾಕೈತಿ? ಅವಿ ಒಂದ ಮಾತು ಹೇಳ ನಿನಗೆ, ಪೊಲೀಸರಿಗೆ ಇಸ್ಕೊಂಡು ಗೊತ್ತೇವಿ ನಾವು, ಕೊಟ್ಟು ಗೊತ್ತಿಲ್ಲ. ನಮ್ಮ ತ್ರಾಸುಗಳು ಭಾಳ ಇರ್ತಾವು. ನಾವು ಧರ್ಮಸ್ಥಳ ಸಂಘ ಹಿಂಗ ಅಂತ ಸ್ವಲ್ಪ ತೆಗ್ದಿವೆ, ಅವು ಕಟ್ಟಬೇಕು ಕಟ್ಟೋತಿದ್ರು ನಾವು.
ಕಾಕ, ಹೋಗ್ ಬರ್ತೀನಿ ತೋರಿ.
ಏ ಬಾಯ್ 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 ಬಾಯ್, ಸುಮ್ ಹಂಗ ಚೆಕ್ ಮಾಡಿದ್ದೀನಿ ನಾನು. ನಿನಗೆ ಎಷ್ಟು ಬೇಕು?
ಹಾ, ಹಂಗ ನಾನು.
5,000 ಹೌದಲ್ಲ?
ಹಾ.
ಹ್ಞೂ ಅವಿ, ಇವತ್ತು ಡ್ಯೂಟಿಗೆ ಹೋಗಿಲ್ಲ ನಾನು, ನಾಳೆ ಡ್ಯೂಟಿ ಮುಗಿಸ್ಕೊಂಬಂದ ಮೇಲೆ ಸಿಕ್ಬಿಡು, ಕೊಟ್ಟು ಬಿಡ್ತೀನಿ.
ಕೊಡ್ತೀನಿ.
ಹಾಂ, ನನ್ನ
ಅಯ್ಯ ಬಾರ ನನ್ ರಾಜ್ಕುಮಾರ ಬಾ.
ಹೆಣ್ಮಕ್ಳು ಇಂಥದ್ದೊಂದು ಕಲ್ತು ಬಿಟ್ಟಾರೆ ಈಗ. ಕೊಡ್ತೀವಂದ್ರೆ ರಾಜೆ ಹಾಕಿವಿ, ಕೊಡಂಗಿಲ್ಲ ಅಂದ್ಕೊಂಡು ಪಿಂಜರ ಕಾಜೆ ಹಾಕಿವಿ. ನಿನ್ನ ಕೈ ಮುಗಿತೀನಿ, ದೂರ ಒಂದು ಡ್ಯಾನ್ಸ್ ಮಾಡಿಬಿಡು ಸರ. ಮುದುಕ್ ಮನುಷ್ಯಾಗ ಒಂದು ಚಲೋ ರೆಕಾರ್ಡ್ ಬಾರಸ್ರಪ್ಪ. 23 73ದ ಇರಲಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ. ನಡುವೂರಾಗ ಕಟ ಕಟ ಕಡಿಲಿ ತರತನ ಬಿಡದಲ್ಲ, ಇತರ ಜಾತಿ ಮಗ ಅಲ್ಲ, ನಾ ತೊಳೆದಂಗ ಹಗರೆಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಲ್ಜಿಗೆ ನನಗೆಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಲ್ಜಿಗೆ ನನಗೆಲ್ಲ. ಕೈ ಮಾಡಿ ಕರಿತನ ಕಡಕಗೆ ಬಾರನಲ್ಲ, ಹಿಂದಿಂದ ಗೆಳತಿ ನೋಡಲ ಮುಂದಿಂದ, ಸಜ್ಜಾಗಿ ನಿಂತ ನಿನಾಯಿಂದ, ಏನಾಗದೆ ಆಗಲಿ ಗೆಳತಿ ನಿಲ್ಲ ಸಂಬಂಧ, ಏನಾಗದೆ ಆಗಲಿ ಗೆಳತಿ ನಿಲ್ಲ ಸಂಬಂಧ.
ಓರಿಗೋರ ಬೆನ್ನ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮುದ್ದನ ಮನಸ ನೋಡಿ ಪ್ರೀತಿ ಮಾಡಬಾಕಿ. ತೋಡನ ಹೆಣನ ಕಡುಕೊಂಡ ಸಾಲಿಗೆ ನಿಲ್ಲ ಹೋಗಬಾಕಿ. ಹೈಸ್ಕೂಲ ಚೋಡಿ ಮ್ಯಾಲ ಗೆಳತಿ ಕಲ್ಲದ ಕಾಣಾಕಿ. ಎರ್ದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲೆ, ಆಗದ ಮಂದಿನ ಮಗಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏವ ಹಲ್ಲನ ಆಗೇತಿ ಏ ಪದ ಮ್ಯಾಲ. ನಡುವೇರಾಗ ಕಸ ಕಸ ಬಳಿಲಿ ಕರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರೆಲ್ಲ. ನಿಮ್ಮ ಪಾಡನಲ್ಲ, ವರ ಅಂಜಿಕೆ ನನಗೆಲ್ಲ. ಲಾ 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 ಲಾ.